ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಐ ವಾಂಟ್ ಯುವರ್ ನಂಬರ್ ಐ ವಾಂಟ್ ಯುವರ್ ನಂಬರ್ ನನಗೆ ನಿನ್ನ ನಂಬರ್ ಬೇಕು ಐ ಮೇಡ್ ಅ ಮಿಸ್ಟೇಕ್ ಐ ಮೇಡ್ ಅ ಮಿಸ್ಟೇಕ್ ನಾನು ಒಂದು ತಪ್ಪು ಮಾಡಿದೆ ಹೌ ಲಾಂಗ್ ವಿಲ್ ಇಟ್ ಟೇಕ್ ಹೌ ಲಾಂಗ್ ವಿಲ್ ಇಟ್ ಟೇಕ್ ಇದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಕ್ಯಾನ್ ಯು ಸಿ ಹರ್ ಕ್ಯಾನ್ ಯು ಸಿ ಹರ್ ನೀನು ಅವಳನ್ನು ನೋಡಬಲ್ಲೆಯಾ ದಿಸ್ ಈಸ್ ಟೂ ಮಚ್ ದಿಸ್ ಈಸ್ ಟೂ ಮಚ್ ಇದು ಅತಿಯಾಯಿತು ಹೌ ವಾಸ್ ಯುವರ್ ಟ್ರಿಪ್ ಹೌ ವಾಸ್ ಯುವರ್ ಟ್ರಿಪ್ ನಿನ್ನ ಟ್ರಿಪ್ ಹೇಗಾಯಿತು ಡೋಂಟ್ ಸೇ ಎನಿಥಿಂಗ್ ಡೋಂಟ್ ಸೇ ಎನಿಥಿಂಗ್ ಏನನ್ನು ಹೇಳಬೇಡ ಹೌ ಡು ಯು ನೋ ಹೌ ಡು ಯು ನೋ ನಿನಗೆ ಹೇಗೆ ಗೊತ್ತು ಐ ಎಮ್ ವೆರಿ ಲಕ್ಕಿ ಐ ಎಮ್ ವೆರಿ ಲಕ್ಕಿ ನಾನು ತುಂಬ ಅದೃಷ್ಟವಂತೆ ದಿಸ್ ಈಸ್ ನಾಟ್ ಅ ಜೋಕ್ ದಿಸ್ ಈಸ್ ನಾಟ್ ಅ ಜೋಕ್ ಇದು ತಮಾಷೆಯಲ್ಲ ಹೌ ಓಲ್ಡ್ ಆರ್ ಯು ಹೌ ಓಲ್ಡ್ ಆರ್ ಯು ನಿನಗೆ ಎಷ್ಟು ವಯಸ್ಸು ಐ ಡೋಂಟ್ ಹ್ಯಾವ್ ಎನಿ ಇಶ್ಯೂ ಐ ಡೋಂಟ್ ಹ್ಯಾವ್ ಎನಿ ಇಶ್ಯೂ ನನಗೆ ಏನೂ ತೊಂದರೆ ಇಲ್ಲ ನೆವರ್ ಡೂ ಸೋ ನೆವರ್ ಡೂ ಸೋ ಯಾವತ್ತೂ ಹಾಗೆ ಮಾಡಬೇಡ ಇಟ್ ವಿಲ್ ಬಿ ಬೆಟರ್ ಫಾರ್ ಯು ಇಟ್ ವಿಲ್ ಬಿ ಬೆಟರ್ ಫಾರ್ ಯು ಇದು ನಿಮಗೆ ಒಳ್ಳೆಯದಾಗುತ್ತದೆ What do you want to do? What do ಯು ವಾಂಟ್ ಟು do? ನೀನು ಏನು ಮಾಡಲು ಬಯಸುತ್ತೀಯಾ ಹೌ ವಾಸ್ your ಡೇ ಹೌ ವಾಸ್ ಯುವರ್ ಡೇ ನಿನ್ನ ದಿನ ಹೇಗಿತ್ತು ಹೀ ನೋಸ್ ಇಟ್ ವೆರಿ ವೆಲ್ ಹೀ ನೋಸ್ ಇಟ್ ವೆರಿ ವೆಲ್ ಅವನಿಗೆ ಇದು ಚೆನ್ನಾಗಿ ಗೊತ್ತು ಇಟ್ಸ್ ನಾಟ್ ಯುವರ್ ಫಾಲ್ಟ್ ಇಟ್ಸ್ ನಾಟ್ ಯುವರ್ ಫಾಲ್ಟ್ ಇದು ನಿನ್ನ ತಪ್ಪಲ್ಲ इट ईज नाट रईट इट ईज नाट रईट इूज नूज निस नंबर डिड यू ईटिड ಗೆಟ್ ಇಟ್ ನಿನಗೆ ಇದು ಸಿಕ್ಕಿತ ಹೂಸ್ ನಂಬರ್ ಈಸ್ ದಿಸ್ ಹೂಸ್ ನಂಬರ್ ಈಸ್ ದಿಸ್ ಇದು ಯಾರ ನಂಬರ್ ಐ ವಾಂಟ್ ಯುವರ್ ಅಡ್ವೈಸ್ ಐ ವಾಂಟ್ ಯುವರ್ ಅಡ್ವೈಸ್ ನನಗೆ ನಿನ್ನ ಸಲಹೆ ಬೇಕು ಹೌ ಡು ಯು ನೋ ಮೀ ಹೌಡು ಯು ನೋ ಮೀ ನಿನಗೆ ನಾನು ಹೇಗೆ ಗೊತ್ತು ಆರ್ ಯು ಸಿಖ್ ಆರ್ ಯು ಸಿಖ್ ನಿನಗೆ ಹುಷಾರಿಲ್ವಾ ವಾಟ್ ಡು ಯು ವಾಂಟ್ ವಾಟ್ ಡು ಯು ವಾಂಟ್ ನಿನಗೆ ಏನು ಬೇಕು ಇಟ್ ಮೇ ರೈನ್ ಟು ಇಟ್ ಮೇ ರೈನ್ ಟುಡೇ ಇವತ್ತು ಮಳೆ ಬರಬಹುದು Thank you for watching. Subscribe my channel.